ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. Sadhana Academy ಯ ವತಿಯಿಂದ ಜ್ಞಾನಗಂಗೋತ್ರಿಯನ್ನು ಪ್ರತಿನಿಧಿಸ್ತಾ ನಾವೊಂದು ವಿಶೇಷವಾದ ಪಿ ಎಸ್ ಐ ಪತ್ರಿಕೆ ಒಂದರ ಕಲಿಕಾ ಸರಣಿಯನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈಗಾಗಲೇ ನಾವು ಟ್ರಾನ್ಸ್ಲೇಷನನ್ನು ಒಂದು ಕ್ಲಾಸನ್ನು ನೋಡಿದ್ದೀವಿ. ಹಾಗೇನೇ ಈ ಸರಣಿಯಲ್ಲಿ ಪ್ರಿಸಿ ರೈಟಿಂಗ್ ಸಂಕ್ಷಿಪ್ತ ಬರವಣಿಗೆಯ ಮತ್ತೊಂದು ಕ್ಲಾಸನ್ನು ನಾವು ಕೇಳಿಸ್ಕೊಂಡಿದ್ದೀವಿ, ಕಲ್ತ್ಕೊಂಡಿದ್ದೀವಿ ಕ್ಲಾಸಲ್ಲಿ. ಇವತ್ತು ಎರಡನೇ ದಿನ ಮತ್ತೊಂದು ಸಂಕ್ಷಿಪ್ತ ಬರವಣಿಗೆಯನ್ನು ನಾವು ಕಲ್ತ್ಕೊಳ್ಳೋಣ. ಸ್ನೇಹಿತರೆ, ಈ ಸರಣಿಯಲ್ಲಿ ಮೂರು ಸಂಕ್ಷಿಪ್ತ ಬರವಣಿಗೆ, ಮೂರು ಕನ್ನಡದಿಂದ ಇಂಗ್ಲೀಷ್, ಮೂರು ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನನ್ನು ನೋಡೋಣಂತೆ, ಸರಿ ಅಲ್ವಾ? ಹಾಗಾದರೆ ಇವತ್ತು ದಿನ ಎರಡರ ಸಂಕ್ಷಿಪ್ತ ಬರವಣಿಗೆ ಕಲಿಕೆಗೆ ಹೋಗ್ಬಿಡೋಣ. ಒಂದ್ಸಲಿ ನೆನಪಿಸ್ಕೊಳ್ಳೋದಾದರೆ ಪ್ರಿಸಿ ರೈಟಿಂಗ್ ಬಗ್ಗೆ ಮೊದಲನೇದು ಕಾಂಪ್ರಹೆಂಡ್ ಮಾಡಬೇಕು, ಪೂರ್ತಿ ಅರ್ಥೈಸ್ಕೊಂಡ್ಬಿಡ್ಬೇಕು. ಬಾಕ್ಸ್ಗಳನ್ನು ಯಾವುದನ್ನು ಖಾಲಿ ಬಿಡೋ ಹಾಗಿಲ್ಲ. ಹಾಗೆ ಎಲ್ಲ ಬಾಕ್ಸಲ್ಲೂ ಕಂಪಲ್ಸರಿಯಾಗಿ ನಾವು ಅಗತ್ಯವಿದ್ದಲ್ಲೆಲ್ಲ ಪಂಕ್ಚುಯೇಟ್ ಮಾಡಲೇಬೇಕು, ಪಿಕ್ ಅಂಡ್ ಡ್ರಾಪ್ ಮಾಡಬಾರ್ದು. ನಾವೇ ಅರ್ಥಪೂರ್ಣವಾದ ವಾಕ್ಯಗಳನ್ನು ರಚಿಸಬೇಕು. ಅಲ್ಲಿರುವ ಪದಗಳಲ್ಲದೆ ಹೊಸ ಪದಗಳನ್ನು ಬರೆಯಬಹುದು. ಅಗತ್ಯವೆನಿಸುವ ಪದಗಳನ್ನು ಅಂಡರ್ಲೈನ್ ಮಾಡ್ಕೋಬೇಕು. ಅಂಡರ್ಲೈನ್ ಮಾಡಿಕೊಂಡಂಥ ಪದಗಳನ್ನು ನಾವು ಬರೀಲೇಬೇಕು ಅಂತ ನಿರ್ಬಂಧವಿಲ್ಲ. ಯಾವುದು ಅಗತ್ಯವೋ ಅದನ್ನು ಮಾತ್ರ ನಾವು ರಿಪೀಟ್ ಮಾಡ್ಕೊಳ್ತೀವಿ ಅಥವಾ ಹೊಸ ಪದಗಳನ್ನು ರೀಪ್ಲೇಸ್ ಮಾಡ್ಕೊಳ್ತೀವಿ. ಒಟ್ಟಾರೆ ನಾವು ಒಂದು ಅರ್ಥಬದ್ಧ ಸಂಕ್ಷಿಪ್ತ ಬರವಣಿಗೆಯನ್ನು ಕೊಟ್ಟಿರುವ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಡ್ಕೊಳ್ತೀವಿ. ಹಾಗಾದರೆ ನಮ್ಮ ಕಲಿಕೆಯನ್ನು ಮುಂದುವರ್ಸೋಣ, ಸರಿ ಅಲ್ವಾ ಸ್ನೇಹಿತರೆ? ನಮ್ಮ ಈ ದಿನದ ಖಂಡಿಕೆಯನ್ನು ನೋಡ್ಬಿಡೋಣ. ಸಂಕ್ಷಿಪ್ತ ಬರವಣಿಗೆ ಕೆಳಗಿನ ಗದ್ಯ ಭಾಗವನ್ನು ಮೂರನೇ ಒಂದರಷ್ಟಕ್ಕೆ ಸಂಕ್ಷೇಪಿಸಿ ಬರೆಯಿರಿ. ಹಣಕಾಸು ಸಂಸ್ಥೆಗಳ ವಂಚನೆ ಪ್ರಕರಣಗಳಲ್ಲಿ ಶಾಮೀಲಾಗಿರುವ ಪ್ರತಿಷ್ಠಿತ ಲೆಕ್ಕ ತಪಾಸಣಾ ಸಂಸ್ಥೆಗಳ ವಿರುದ್ಧ ಕಂಪನಿ ವ್ಯವಹಾರ ಸಚಿವಾಲಯವು ತನಿಖೆ ನಡೆಸಲು ಮುಂದಾಗಿರುವುದು ಒಳ್ಳೆಯ ಬೆಳವಣಿಗೆ. ದೀರ್ಘಾವಧಿಯ ಮೂಲಸೌಕರ್ಯ ಯೋಜನೆಗಳಿಗೆ ಸಾಲ ನೀಡುವ ಇನ್ಫ್ರಾಸ್ಟ್ರಕ್ಚರ್ ಲೀಸಿಂಗ್ ಆ್ಯಂಡ್ ಫೈನಾನ್ಷಿಯಲ್ ಸರ್ವೀಸಸ್ನಲ್ಲಿನ ಅದರ ಸಂಕ್ಷಿಪ್ತ ಭಾಗವನ್ನು ಬರೆದಿದ್ದಾರೆ. ರು ತೊಂಬತ್ತು ಸಾವಿರ ಕೋಟಿ ಮೊತ್ತದ ವಂಚನೆ ಪ್ರಕರಣದಲ್ಲಿ ಶಾಸನಬದ್ಧ ಲೆಕ್ಕಪತ್ರ ತಪಾಸಣಾ ಸಂಸ್ಥೆಗಳು ಭಾಗಿಯಾಗಿರುವುದು ನಾಚಿಕೆಗೇಡಿನ ಸಂಗತಿ. ಒಂದೇ ಪದ ಆಗಬೇಕು, ನಾಚಿಕೆಗೇಡು. ಸಂಕ್ಷಿಪ್ತ ಬರವಣಿಗೆಯಲ್ಲಿ ಮೂಲ ವಾಕ್ಯಬಂಧದಲ್ಲಿ ಕೂಡ ನಮಗೆ ಪದಗಳ ಸಂಖ್ಯೆ ಅತಿ ಮುಖ್ಯ. ಯಾಕಂದರೆ ನಾವು ಅದನ್ನೇ ಅಲ್ವಾ ವರ್ಡ್ ವರ್ಡ್ಸನ್ನ ಎಣಿಸಿ ಅಲ್ವಾ total number of words divided by three ಮಾಡೋದು, ಅದರಿಂದ ಸರಿನಾ ಹೇಳ್ತಾ ಇದ್ದಾರೆ. ವೃತ್ತಿ ಸಹಜ ಸಂದೇಹವನ್ನು ಉದ್ದೇಶಪೂರ್ವಕವಾಗಿ ನಿರ್ಲಕ್ಷಿಸಿದ್ದರೆ ಆಡಳಿತ ಮಂಡಳಿ ಜೊತೆ ದುರುದ್ದೇಶದ ಕಾರಣಗಳಿಗಾಗಿ ಕೈ ಜೋಡಿಸಿದ್ದರೆ ಅಕ್ಷಮ್ಯ, ಕ್ಷಮಿಸಕ್ಕೆ ಆಗಲ್ಲ. ಗೊತ್ತಿಲ್ಲ ಹಂಗಾಗೋಯ್ತು ಅಂದ್ರೇನಾದರೂ ಗೊತ್ತಿಲ್ಲ ಅಂತ ಹೇಳೋ ಹಂಗಿಲ್ಲ. ಜವಾಬ್ದಾರಿಯುತವಾದಂತಹ ಒಂದು ಸ್ಥಾನ ಅಥವಾ ಜವಾಬ್ದಾರಿಯುತವಾದಂತಹ ಒಂದು ಹುದ್ದೆ ಹುದ್ದೆ ಅತ್ಯಂತ ಗುರುತರ ಜವಾಬ್ದಾರಿ ಇದು. ಗೊತ್ತಿಲ್ಲ ಅನ್ನೋದೇ ತಪ್ಪು, ಆದರೆ ಹಾಗೂ ಗೊತ್ತಿಲ್ಲದೆ ಆಗೋಗ್ಬಿಟ್ರೆ ಪರವಾಗಿಲ್ಲ, ಉದ್ದೇಶನೇ ಅದು ಇಟ್ಕೊಂಡು ಮಾಡಿಬಿಟ್ರೆ ಅಕ್ಷಮ್ಯ, ಇನ್ಎಕ್ಸ್ಕ್ಯೂಸಬಲ್, ನಾವು ಅದನ್ನು ಕ್ಷಮಿಸಕ್ಕೆ ಸಾಧ್ಯ ಇಲ್ಲ ಅಂತಿದ್ದಾರೆ. ಹಣಕಾಸು ಮಾರುಕಟ್ಟೆ ಸ್ಥಿರತೆಯ ಪಾಲಿಗೆ ಇದೊಂದು ಅಪಾಯಕಾರಿ ಬೆಳವಣಿಗೆ. ಹೌದು, ನಮಗೆ ಪೇಪರ್ ಟೂನು ಓದ್ತಾ ಇದ್ದೀವಿ, ಅದರಿಂದ ಗೊತ್ತಿದೆ ನಮಗೆ ಹಣಕಾಸಿನ ಮಾರುಕಟ್ಟೆ ಯಾವಾಗ್ಲೂ the financial market should be stable, ಹೌದಲ್ವಾ? ಆ ಸ್ಥಿರತೆಗೆ ಧಕ್ಕೆ ಉಂಟು ಮಾಡಿಬಿಡ್ತಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸತ್ಯ, ಹೌದು. ಇದೊಂದು ಅಪಾಯಕಾರಿ ಬೆಳವಣಿಗೆ. ಇದರಿಂದಾಗಿ ಲೆಕ್ಕಪತ್ರ ತಪಾಸಣಾ ಸಂಸ್ಥೆಗಳ ವಿಶ್ವಾಸಾರ್ಹತೆಗಳು ಧಕ್ಕೆ ಉಂಟಾಗಲಿದೆ. ಹೌದಾ? ನಾವು ಹಂಗಂತಂದ್ರೆ ಯಾವ ಆಡಿಟಿಂಗ್ನ ನಂಬೋದು, ಮತ್ತೆ ಯಾರನ್ನು ನಂಬೋದು? ಅವರ ವಿಶ್ವಾಸಕ್ಕೂ ಧಕ್ಕೆ ಆಗುತ್ತೆ. ವೃತ್ತಿಪರತೆ ಕಾಯ್ದುಕೊಳ್ಳುವ ಬದಲಿಗೆ ಅಂಕಿಅಂಶ ತಿರುಚಿ ಸುಳ್ಳಿನ ಗೋಪುರ ಕಟ್ಟಲಾಗಿದೆ. ವಂಚನೆ ಮರೆಮಾಚಲು ಖೊಟ್ಟಿ ಲೆಕ್ಕ, ಖೊಟ್ಟಿ ಅಂದರೆ ತಪ್ಪು, ಸುಳ್ಳು ಅಂತ, ಖೊಟ್ಟಿ ಲೆಕ್ಕಪತ್ರದ ಮುಖವಾಡ ತೊಡಿಸಲಾಗಿದೆ ಎಂದು ವರದಿಯಾಗಿದೆ. ಬಹಳ ಸರಳವಾಗಿ ಆಡ್ ಭಾಷೆನಲ್ಲಿ ರಾಮನ್ ಲೆಕ್ಕ ಕೃಷ್ಣನ್ ಲೆಕ್ಕ ಅಂತೆಲ್ಲ ಮಾತಾಡ್ಬಿಡ್ತೀವಲ್ಲ, ಅದನ್ನೇ ಮತ್ತೆ ಖೊಟ್ಟಿ ಲೆಕ್ಕ ಅಂತ ಹೇಳಿ ಹೇಳ್ತಾ ಇರೋದು, ತಪ್ಪು ಲೆಕ್ಕ ಅಂತ ಹೇಳಿ ಹೇಳ್ತಿದ್ದಾರೆ. ವೃತ್ತಿದ್ರೋಹ ಬಗೆದ ಯಾವುದೇ ಸಂಸ್ಥೆ ವಿರುದ್ಧ ಮುಲಾಜಿಲ್ಲದೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂಬುದು ಬೇಕಿರುವುದು ಹೂಡಿಕೆದಾರರ ಹಿತದ ರಕ್ಷಣೆ ದೃಷ್ಟಿಯಿಂದ ಅನಿವಾರ್ಯ. ಹೌದಲ್ವಾ? ಹೂಡಿಕೆದಾರರ ಹಿತ ರಕ್ಷಣೆಯ ದೃಷ್ಟಿಯಿಂದ ಇದು ಅನಿವಾರ್ಯ, ನೀವು ಮಾಡಬೇಕು, ರಕ್ಷಿಸಲೇಬೇಕು ಹೂಡಿಕೆದಾರನನ್ನ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸರಿ, ಡೆಲಾಯ್ಟ್ ಹಸ್ಕಿನ್ ಅಂಡ್ ಸೆಲ್ಸ್ ಮತ್ತು ಬಿ ಎಸ್ ಆರ್ ಅಸೋಸಿಯೇಟ್ಸ್ ಎರಡು ಸಾವಿರದ ಹದಿನಾಲ್ಕರಿಂದ ಹ ಎರಡು ಸಾವಿರದ ಹದಿನೆಂಟರ ನಡುವಿನ ಅವಧಿಯಲ್ಲಿ ನಡೆಸಿದ ಲೆಕ್ಕಪತ್ರ ತಪಾಸಣೆ ಸಂದರ್ಭದಲ್ಲಿ ಅವು I A L and F S ಅಂಗಸಂಸ್ಥೆಗಳ ಆಡಳಿತ ಮಂಡಳಿಗಳ ಜೊತೆ ಸೇರಿ, ನೋಡಿ ಆಡಿಟಿಂಗ್ ಕಂಪನಿಗಳೇ ಮತ್ತೊಂದು ಸಂಸ್ಥೆಗಳ ಮಂಡಳಿಯ ಜೊತೆ ಸೇರಿ ಆ ಸಂಸ್ಥೆಗಳ ಹಣಕಾಸು ಪರಿಸ್ಥಿತಿ ಬಗ್ಗೆ ಉತ್ಪ್ರೇಕ್ಷಿತ ಚಿತ್ರಣ ನೀಡಿ ನೀಡಿದೆ ಎಂಬ ಗಂಭೀರ ಆರೋಪ ಇದೆ. ಸರಿನಾ? ಇಂತಹ ವಂಚನೆ ವರ್ಷಗಳಿಂದ ಅವ್ಯಾಹತವಾಗಿ ನಡೆದುಕೊಂಡು ಬಂದಿದೆ ಎನ್ನಲಾಗಿದೆ. ಇದೊಂದು ಜಾಗತಿಕ ಜಾಡ್ಯವೂ ಹೌದು, ಇದು ಒಂದು ರೋಗ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒಪ್ತೀವಿ ನಾವು ಅದನ್ನು. ಷೇರುದಾರರಿಗೆ ಉತ್ತರದಾಯಿಯಾಗಿರಬೇಕಾದ ಕೆಲವು ಲೆಕ್ಕ ತಪಾಸಣಾ ಸಂಸ್ಥೆಗಳು ಆಮಿಷಕ್ಕೆ ಒಳಗಾಗಿ ಆಡಳಿತ ಮಂಡಳಿಯ ಪರವಾಗಿಯೇ ವರದಿ ನೀಡುವ ಚಾಳಿ ತೀರಾ ಅಪಾಯಕಾರಿ. ಸರಿನಾ? ಇದೊಂದು ನಿರ್ಲಜ್ಜ ನಡೆ ಅಲ್ವಾ? ಒಂಚೂರು ಶೇಮ್ಲೆಸ್ ಆ್ಯಕ್ಟ್ ಅಂತ ಹೇಳ್ತಾ ಇದ್ದಾರೆ. ಏನು ಬೇಜಾರೇ ಇಲ್ಲದೆ, ಮರ್ಯಾದೆ ಇಲ್ಲದೆ ಇರುವಂಥ ಜನ ಸ್ಟೆಪ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸ್ವತಂತ್ರ ನಿರ್ದೇಶಕರು ಮತ್ತು ಶಾಸನಬದ್ಧ ವಲಯದ ಆರೋಗ್ಯವನ್ನು ಹಾಳಗೆಡಹುವ ಶಕ್ತಿ ಇದೆ. K P M G, Deloitte, Ernst and Young, Price Water Waterhouse Coopers ನಂತಹ ಹಣಕಾಸು ಸಲಹೆ ಮತ್ತು ಆಡಿಟ್ ಸಂಸ್ಥೆಗಳು ಹಣಕಾಸು ವಂಚನೆ ಪ್ರಕರಣಗಳಲ್ಲಿ ಕೈ ಜೋಡಿಸಿರುವುದು ತನಿಖೆಯಲ್ಲಿ ಸಾಬೀತಾದರೆ ಅವುಗಳ ಮೇಲೆ ನಿಷೇಧ ಹೇರಬೇಕು. ವಿದೇಶಿ ಲೆಕ್ಕ ತಪಾಸಣಾ ಸಂಸ್ಥೆಗಳನ್ನು ನಿಷೇಧಿಸಿದರೆ ದೇಶಿ ಕಾರ್ಪೊರೇಟ್ ಮತ್ತು ಷೇರು ಮಾರುಕಟ್ಟೆ ಮೇಲೆ ಪ್ರತಿಕೂಲ ಪರಿಣಾಮ ಆಗಬಹುದು ಎಂದು ಡೆಲಾಯ್ಟ್ ಸಿಇಒ ಒಡ್ಡಿರುವ ಬೆದರಿಕೆಗೆ ಬಗ್ಗದೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಲೆಕ್ಕಪತ್ರ ತಪಾಸಣೆಯ ಪ್ರಾಮಾಣೀಕೃತ ವರದಿಗಳು ವಿಶ್ವಾಸಾರ್ಹವಾಗಿರದಿದ್ದರೆ ಕಂಪನಿಯ ಹೂಡಿಕೆದಾರರು ಮತ್ತು ಸಲಹೆಗಾರರ ಹಿತಾಸಕ್ತಿಗೂ ಧಕ್ಕೆ ಒದಗಲಿರುವುದನ್ನು ನಿರ್ಲಕ್ಷಿಸಬಾರದು. ಪ್ರತಿ ಚಿಕ್ಕ ವಿಚಾರನೂ ಇಂತಹ ಒಂದು ಮಹತ್ತರ ವಿಚಾರದಲ್ಲಿ ಪರಿಗಣನೆಗೆ ತಗೋಬೇಕು, ಎಚ್ಚರದಿಂದ ನಡಿಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸತ್ಯಂ ಕಂಪ್ಯೂಟರ್ಸ್ ಹಗರಣದಲ್ಲಿ ಕೆಲವು ಸಂಸ್ಥೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡಿರುವ ಲೆಕ್ಕ ತಪಾಸಿಗರ ನಿಲುವಿನಲ್ಲಿ ಕೊಂಚ ಬದಲಾವಣೆ ಕಂಡುಬಂದಿದೆ. ಸರಿಯಾಗಲಿಲ್ಲ.
ರಿಲಯನ್ಸ್ ಕ್ಯಾಪಿಟಲ್ ಮತ್ತು ರಿಲಯನ್ಸ್ ಹೋಮ್ ಫೈನಾನ್ಸ್ ಕಂಪನಿಯ ಶಾಸನಬದ್ಧ ಲೆಕ್ಕ ತಪಾಸಣೆ ಹೊಣೆಗಾರಿಕೆಯಿಂದ, ಶಾಸನಬದ್ಧ ಸ್ಟ್ಯಾಚ್ಯುಟರಿ ಅಂತ ಬರ್ಕೊಂಬಿಡೋಣ, ಎಲ್ಲಾದರೂ ಒಂದು ಕಡೆ ಉಪಯೋಗಕ್ಕೆ ಬರ್ಬೋದು, ಅದು ಪ್ರಿಸಿಗಲ್ಲ ಟ್ರಾನ್ಸ್ಲೇಷನ್ ಭಾಗಕ್ಕೆ. ಲೆಕ್ಕ ತಪಾಸಣೆ ಹೊಣೆಗಾರಿಕೆಯಿಂದ ಪ್ರೈಸ್ ವಾಟರ್ ಕೂಪರ್ಸ್ ಹೊರಬಂದಿದೆ. I L and F S ಪ್ರಕರಣದಲ್ಲಿ ತಪ್ಪಿತಸ್ಥ ಲೆಕ್ಕ ಪರಿಶೋಧನಾ ಸಂಸ್ಥೆಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡರೆ ಇತರರಿಗೆ ಪಾಠವಾದೀತು. ಹೌದಲ್ವಾ? ಸರಿಯಾಗಿ ಶಿಕ್ಷಿಸಿ ಬೇರೆಯವರು ಅಂಥದ್ದೊಂದು ತಪ್ಪು ಮಾಡೋದಕ್ಕೆ ಹೆದರ್ಕೋಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ದೋಷಪೂರಿತ ಮತ್ತು ವಂಚನೆ ಉದ್ದೇಶದ ಲೆಕ್ಕಪತ್ರ ತಪಾಸಣಾ ಕೃತ್ಯಗಳಿಗೆ ತಡೆಯೂ ಬಿದ್ದೀತು. ಇದು ಕೂಡ ಆಗಲೇಬೇಕಾದಂಥದ್ದು, ತಡೆ ಆಗಬೇಕು. ಲೆಕ್ಕಪತ್ರ ತಪಾಸಣಾ ಸಂಸ್ಥೆಗಳು ಸ್ವಯಂ ನಿಯಂತ್ರಣ ಹೊಂದಬೇಕು. ನ್ಯಾಷನಲ್ ಫೈನಾನ್ಷಿಯಲ್ ರಿಪೋರ್ಟಿಂಗ್ ಅಥಾರಿಟಿ ಮತ್ತು ಭಾರತೀಯ ಲೆಕ್ಕ ಪರಿಶೋಧಕರ ಸಂಸ್ಥೆಯು ಸರ್ಕಾರದ ಕ್ರಮಕ್ಕೆ ಪೂರಕವಾಗಿ ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಿದರೆ ಮಾತ್ರ ಆಡಿಟ್ ಸಂಸ್ಥೆಗಳ ವಿಶ್ವಾಸಾರ್ಹತೆ ಉಳಿದೀತು ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಇದರಲ್ಲಿ ಬಳಸಿರೋದು ಮುನ್ನೂರ ಹತ್ತೊಂಬತ್ತು ಪದಗಳನ್ನು. ನನಗೂ ಗೊತ್ತಿದೆ ನಿಮ್ಮ ಪರೀಕ್ಷೆನಲ್ಲಿ ಇಷ್ಟೊಂದು ದೊಡ್ಡ ಖಂಡಿಕೆಯನ್ನು ಕೊಡೋದಿಲ್ಲ ಅಂತ ಹೇಳಿಬಿಟ್ಟು ಈ ಮೊದಲೇ ನಿಮಗೆ ಕಳೆದ ತರಗತಿಯಲ್ಲಿ ಹೇಳಿದ್ದೀನಿ, ಇದು ನಮ್ಮ ಅಭ್ಯಾಸಕ್ಕೆ ಅಂತ ಹೇಳಿ. ಹೆಚ್ಚು ಪದಗಳು, ಸಮಯ ನಿರ್ವಹಣೆ ಇಲ್ಲೊಂದು ಸ್ವಲ್ಪ ಹೆಚ್ಚು ತಗೊಂಡ್ರೆ ಪರೀಕ್ಷೆನಲ್ಲಿ ಬೇಗ ಮುಗಿಯುತ್ತೆ, ನಮ್ಮ ವಿಶ್ವಾಸ ಹೆಚ್ಚಾಗಬೇಕು ಅನ್ನುವಂಥ ನಿಟ್ಟಲ್ಲಿ ನಾವಿದನ್ನು ದೊಡ್ಡ ಪ್ಯಾಸೇಜ್ಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದರ ಬಗ್ಗೆ ನಿಗಾ ವಹಿಸ್ಕೊಂಬಿಡಿ ಸ್ನೇಹಿತರೆ. ಏನು ಗೊತ್ತಾ, ನಾ ಇಡೀ ಪ್ಯಾಸೇಜನ್ನ ಹಿಂದಿನ ಪ್ಯಾಸೇಜಲ್ಲಿ ನಾನು ಮಾಡಿದ್ನಲ್ಲ, ಆ ಥರ ಯಾವುದೇ ಅಂಡರ್ಲೈನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಕಾರಣ ಇಷ್ಟೇ, ನನಗೆ ಅವ್ರು ಬರೆದಂಥ ಎಲ್ಲ ಸಂಸ್ಥೆಗಳ ಹೆಸರು ಕೂಡ ಖಾಸಗಿ ಸಂಸ್ಥೆಗಳ ಹೆಸರಾಗಿದೆ. ಆದ್ದರಿಂದ ನಾನು ಅದು ಯಾವುದನ್ನು ನನ್ನ ಉತ್ತರ ಕೀಲಿ ಕೈಯಲ್ಲಿ ಬರೆಯುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಿರುವಂಥದ್ದು ಒಂದೇ ವಿಚಾರ, ಹಣಕಾಸು ತಪಾಸಣೆಯನ್ನು ಮಾಡುವಾಗ ಹೂಡಿಕೆದಾರರೆಲ್ಲರೂ ನಮ್ಮಂತಹ ಸಾಮಾನ್ಯರೇ ಆಗಿರ್ತಾರೆ. ಅಂಥವರ ಹಿತರಕ್ಷಣೆಯಲ್ಲಿ ಸರ್ಕಾರ ಕೈಗೊಳ್ಳಬೇಕು ಸರಿಯಾದ ಕಠಿಣ ಕ್ರಮಗಳನ್ನು. ಕೈಗೊಳ್ಳದಿದ್ದರೆ ಅದು ಹಣಕಾಸು ಮಾರುಕಟ್ಟೆಗೂ ತೊಂದರೆ, ರಾಷ್ಟ್ರದ ಅಭಿವೃದ್ಧಿಗೂ ತೊಂದರೆ, ಹಾಗೆ ನಮ್ಮಂಥ ಸಾಮಾನ್ಯರ ಬದುಕಿಗೂ ತೊಂದರೆ. ಹಾಗಾದ್ದರಿಂದ ನಾವಿದನ್ನು ತಪ್ಪಿಸೋದಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಅಷ್ಟನ್ನು ನಾವು ಬರಿಬೇಕಾಗಿದೆ ಅಷ್ಟೇ ಆಗಲಿ. ಇದಕ್ಕೆ ನಾವೇನು ಮಾಡೋಣ ಅಂತ ಹೇಳಿದ್ರೆ, ಒಂದು ಕಡೆ ಪಾಯಿಂಟ್ಸನ್ನು ಜಾಟ್ ಡೌನ್ ಮಾಡ್ಕೊಂಬಿಡಿ, ಏನೇನು ಬರಿಬೇಕು ಅಂತ. ಹಣಕಾಸು ಮಾರುಕಟ್ಟೆ, ಹೌದಾ, ಇದರ ಸ್ವಾಸ್ಥ್ಯ, ಆಮೇಲಿಂದ ಹೂಡಿಕೆದಾರರ ಹಿತರಕ್ಷಣೆ, ಹೌದಾ, ಶಾಮೀಲಾಗಿರುವುದು ಸರ್ಕಾರಿ ಸಂಸ್ಥೆಗಳೇ, ಖೇದನೀಯ, ಅವಮಾನಕರ, ಇಲ್ಲಿ ಕೊಟ್ಟಿದಾರಲ್ಲ ನಾಚಿಕೆಗೇಡು ಅಂತ ಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ಪಾಯಿಂಟ್ ವೈಸ್ ಬರ್ಕೊಂಬಿಡೋಣ. ಆದರೆ ಒಂದು ವಿಚಾರ ಈ ಎಲ್ಲದರಲ್ಲೂ ಪಾಸಿಟಿವ್ ಆಗಿ ಬರೆದಿರುವಂಥದ್ದು ಏನಂತಂದರೆ, ಸಚಿವಾಲಯವೇ ಮುಂದಾಗಿ ಇದರ ತನಿಖೆಯನ್ನು ನಡೆಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಆದ್ದರಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಏನೇನು ತಪ್ಪು ನಡೆದಿದೆ ಅದನ್ನೆಲ್ಲ ನಾವಿವಾಗ ಸರಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂದಿದ್ದಾರೆ. ಸರ್ಕಾರದ ಜೊತೆ ನಾವು ಕೂಡ ಸತ್ಯವಾಗಿರೋದಕ್ಕೆ ಸಹಕರಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಇದನ್ನು ಕೊನೆಗೊಳಿಸ್ಬೇಕು, ಹೌದಲ್ವಾ? ಎಷ್ಟು ವಿಶ್ವಾಸಾರ್ಹ ಅಂತ ಕೇಳ್ತಾ ಇದ್ದಾರೆ. ಇದನ್ನು ಕೂಡ ನಾವು ಲ್ಯಾಂಡ್ ಮಾಡುವಾಗ ಸ್ಮೂತಾಗಿ ಲ್ಯಾಂಡ್ ಮಾಡೋಣ, ಲಾಜಿಕಲ್ ಎಂಡಿಗೆ ತಗೊಂಬರೋಣ ಅನ್ನುವಂಥದ್ದು. ಸ್ನೇಹಿತರೆ, ಆಮೇಲೆ ನೆನಪಿರಲಿ, ಸತ್ಯಂ ಕಂಪ್ಯೂಟರ್ಸ್ ಅನ್ನುವಂಥ ಸಂಸ್ಥೆಯ ಹೆಸರನ್ನು ಇಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಇರುವಂಥದ್ದು ಅಂಥ ಒಂದು ಸಂದರ್ಭದಲ್ಲಿ ಇದನ್ನು ಇಲ್ಲಿ ಬರೆಯಲಾಗಿದೆ. ಅದಕ್ಕೆ ನಾವು ಯಾವುದೇ ನೆಗೆಟಿವಿಟೀಸನ್ನು ನಮ್ಮ ಉತ್ತರಗಳಲ್ಲಿ ಟು the extent possible ಸಾಧ್ಯವಾದ ಮಟ್ಟಿಗೆ ಬಿಂಬಿಸಬಾರದು. We should not reflect it. Satyam Computers ಅಂತಲೇ ಅಲ್ಲ, ಅದು ಯಾವುದೇ ಸಂಸ್ಥೆ ಆಗಿದ್ರೂ ಅಂಥ ಸಂಸ್ಥೆಗಳ ಹೆಸರನ್ನು ಉತ್ತರ ಪತ್ರಿಕೆಯಲ್ಲಿ ನಮೂದು ಮಾಡೋದು ಬೇಡ, ಸರಿ ಅಲ್ವಾ? ಇದನ್ನು ನೆನ್ಪಿಟ್ಕೊಂಡ್ಬಿಟ್ಟು ನಾವು ಮತ್ತೆ ಈ ಒಂದು ಪ್ಯಾಸೇಜಿಗೆ ನಾವು ಅಂಡರ್ಲೈನ್ ಮಾಡುವಂಥ ಅಗತ್ಯ ಇಲ್ಲದೆ ಇರೋದ್ರಿಂದ ಇದರ ಉತ್ತರವನ್ನು ನೇರವಾಗಿ ನೋಡ್ಬಿಡೋಣ. ನಾನು ಹೇಳದ್ನಲ್ಲ ಪಾಯಿಂಟ್ಸ್ ಬರ್ಕೋಬೇಕು ಅಂತ, ಆ ಪಾಯಿಂಟ್ಸನ್ನು ಬರ್ಕೊಂಬಿಡಿ, ನೇರವಾಗಿ ಉತ್ತರಕ್ಕೆ ಮತ್ತೆ ನಾವು ಹೋಗ್ಬಿಡೋಣ. ನೋಡಿ, ಮತ್ತೆ ಬರೀತಿದ್ದಾರೆ ಸಂಕ್ಷಿಪ್ತ ಬರವಣಿಗೆ ಮೂಲ ಪದಗಳು ಎಷ್ಟು ಅಂತಂದರೆ ಮುನ್ನೂರ ಹತ್ತೊಂಬತ್ತು ಮೂಲ ಪದಗಳು. ಮೂರರಿಂದ ಭಾಗಿಸಿದ್ರು ನೂರ ಆರು ಪಾಯಿಂಟ್ ಮೂರು ಮೂರು. ನಾ ಹೇಳಿದ್ದೀನಿ ಯಾವುದೇ ಪಾಯಿಂಟ್ ಬಂದ್ಬಿಟ್ರೆ ಎಷ್ಟು ಬೇಕಾದರೂ ಬಂದ್ಬಿಡಲಿ, ಬಂದರೆ ಮುಂದಿನ ಪದಕ್ಕೆ ರೌಂಡ್ ಆಫ್ ಮಾಡಿಬಿಡ್ಬೇಕು, ಅಂದರೆ ನೂರ ಏಳು ಪದಗಳು ಅಂತ. ನೋಡಿ, ಶೀರ್ಷಿಕೆ ಲೆಕ್ಕಾಚಾರದ ವಿಶ್ವಾಸಾರ್ಹತೆ ಅಂತ ಹೇಳಿ ಬರೆದಿದ್ದೀನಿ ನಾನು. ನೀವು ಮತ್ತಿನ್ನೇನಾದರೂ ಹೊಸದೊಂದು ಶೀರ್ಷಿಕೆಯನ್ನು ಕೊಡ್ತೀರಾದರೆ ಖಾಸಗಿ ಪ್ಲಸ್ ಸರ್ಕಾರಿ is equal to ವಂಚನೆ ಅಂತ ಬರಿತೀರಾ, ಅಥವಾ ಲೆಕ್ಕ ಪರಿಶೋಧಕರ ಶುದ್ಧತೆ ಅಂತ ಬರಿತೀರಾ, ಅಥವಾ ಪರಿಶೋಧ ಅಂತ ಬರಿತೀರಾ, ಲೆಕ್ಕದ್ದೋ ಆತ್ಮಾವಲೋಕನದ್ದೋ ಅಂತ ಬರಿತೀರಾ. ಈ ಎಲ್ಲವೂ ಕೂಡ ಪಾಸಿಬಲ್ ಕರೆಕ್ಟ್ ಟೈಟಲ್ಸ್, ಸಜೆಷನ್ಸ್ ಅಷ್ಟೇ. ಯಾವುದಾದ್ರೂ ಬರೀರಿ, ಎಲ್ಲವೂ ಸೂಕ್ತವಾದದ್ದನ್ನು ನಾ ಹೇಳಿದ್ದೀನಿ. ಆದರೆ ಎರಡು ಮೂರು ಬರೆಯೋ ಹಾಗಿಲ್ಲ ನಾ ಹೇಳಿದ್ದೀನಿ, ಸರಿ ಅಲ್ವಾ? ಹಾಗಾದರೆ ಉತ್ತರವನ್ನು ನೇರವಾಗಿ ನೋಡ್ಬಿಡೋಣ. ಸಾರ್ವಜನಿಕರಿಗೆ ಆಗುತ್ತಿರುವ ಆರ್ಥಿಕ ವಂಚನೆಗಳ ಪ್ರಕರಣಗಳಲ್ಲಿ ಹಣಕಾಸು ಸಂಸ್ಥೆಗಳ ಜೊತೆಗೆ ಪ್ರತಿಷ್ಠಿತ ಲೆಕ್ಕ ಪರಿಶೋಧನಾ ಸಂಸ್ಥೆಗಳೂ ಶಾಮೀಲಾಗಿರುವುದು ಖೇದನೀಯ, ಹೌದಾ?
ಅವರ ನಿಯಂತ್ರಣದ ಸಲುವಾಗಿ ಸ ಅದರ ನಿಯಂತ್ರಣದ ಸಲುವಾಗಿ ಸಚಿವಾಲಯವೇ ಮುಂದಾಗಿರುವುದು ಸ್ವಾಗತಾರ್ಹ ಅಲ್ವಾ? ಒಂದು ಮಿನಿಸ್ಟ್ರಿ, ಮಿನಿಸ್ಟರ್ ಅಂದರೆ ಸಚಿವರು, ಸಚಿವಾಲಯ, ministry, the entire office has come to the rescue of a poor man. This is definitely something welcome. ಇದು ಸ್ವಾಗತಾರ್ಹ, ಹೌದಾ? ಶಾಸನಬದ್ಧ ಲೆಕ್ಕ ತಪಾಸಣಾ ಸಂಸ್ಥೆಗಳು ಕೈ ಜೋಡಿಸಿರುವುದು ಹೇಯ ಅಲ್ವಾ? ಸ್ಟ್ಯಾಚ್ಯುಟರಿ ಬಾಡೀಸ್ ಕೂಡ ಖಾಸಗಿಯವ್ರ ಜೊತೆ ಇಂಥದೊಂದು ತಪ್ಪು ಕೆಲಸಕ್ಕೆ ಕೈ ಜೋಡಿಸಿರೋದು ಹೇಯ, ಅಸಹನೀಯ, ತಪ್ಪಾಯಿತು ಅಲ್ವಾ? ಮಾರುಕಟ್ಟೆ ಸ್ಥಿರತೆ ಮಾತ್ರವಲ್ಲದೆ ಅವುಗಳ ವಿಶ್ವಾಸಾರ್ಹತೆಗೂ ಧಕ್ಕೆ ಮೂಡಿದೆ. ಇವತ್ತು ಒಂದಿನ ಏನೋ ಮಾರ್ಕೆಟ್ ಹಾಗೂ ಹೀಗೂ ಆಯಿತು, ಸ್ಟೆಬಿಲಿಟಿ ಕಳ್ಕೊಂಡ್ಬಿಡ್ತು ಅಂದರೆ ನಾಳೆಗೆ ಸರಿ ಹೋಗ್ಬೋದು, ಆದರೆ ಅವ್ರ ಮೇಲಿನ ನಂಬಿಕೆ, ವಿಶ್ವಾಸಾರ್ಹತೆಗೂ ಧಕ್ಕೆ ಮೂಡಿದೆ. ವೃತ್ತಿಪರತೆ ಬದಲು ತಿರುಚಿದ ಅಂಕಿಗಳು, ಸುಳ್ಳು ಹೂರಣವಾಗಿ ಮರೆಮಾಚುವ ಮುಖವಾಡ ತೊಡಿಸಿರುವುದು ವರದಿಯಾಗಿದೆ. ಹಾಗಂತ ರಿಪೋರ್ಟ್ ಮಾಡಿಬಿಟ್ರು. ದ್ರೋಹಿ ಸಂಸ್ಥೆಗಳ ವಿರುದ್ಧದ ಕಠಿಣ ಕ್ರಮಗಳು ಹೂಡಿಕೆದಾರರ ಹಿತರಕ್ಷಣೆಗಾಗಿ ಅನಿವಾರ್ಯವಾಗಿದೆ. ಜಾಗತಿಕ ಜಾಡ್ಯವಾಗಿ ಹರಡಿರುವ ಉತ್ಪ್ರೇಕ್ಷಿತ ಚಿತ್ರಣಗಳ ಬಗೆಗೆ ಗಂಭೀರ ಆರೋಪಗಳಿವೆ. ಸ್ನೇಹಿತರೆ, ಅಬ್ಸರ್ವ್ ಮಾಡ್ತಾ ಇರಿ, ಎಲ್ಲೂ ಕೂಡ ಬಾಕ್ಸನ್ನು ಬಿಟ್ಟಿಲ್ಲ, ಹಾಗೆ ಎಲ್ಲೂ ಕೂಡ ವಾಕ್ಯಗಳು ಅರ್ಥವನ್ನು ಕಳ್ಕೊಂಡಿಲ್ಲ. ವರ್ಷಗಳಿಂದ ಅವ್ಯಾಹತವಾಗಿ ಸಾಗಿ ಬರುತ್ತಿರುವ ನಿರ್ಲಜ್ಜ ಅಪಾಯಕಾರಿ ವಿಷಯವೆಂದರೆ ಶಾಸನಬದ್ಧ ಸಂಸ್ಥೆಗಳು, ಸ್ವತಂತ್ರ ನಿರ್ದೇಶಕರು ಮತ್ತು ಉತ್ತರದಾಯಿ ಪರಿಶೋಧಕರು, ಉತ್ತರ ಕೊಡಬೇಕಾಗಿರುವಂಥ ಆಡಿಟರ್ಸ್ ಕೂಟ ಮಾಡಿಕೊಂಡು ಅಥವಾ ರಚಿಸಿಕೊಂಡು ಇವ್ರದೇ ಒಂದು ಕೂಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಾರ್ಪೊರೇಟ್ ವಲಯದ ಆರೋಗ್ಯ ಹಾಳಗೆಡುತ್ತಿರುವುದು. ಹೌದಾ? ಕಾರ್ಪೊರೇಟ್ ವಲಯದಲ್ಲೂ ಇವರೆಲ್ಲ ಸೇರಿ ಆ ವಲಯದ ಸ್ವಾಸ್ಥ್ಯವನ್ನೇ ಕಡಿದು ಹಾಕ್ತಾ ಇದ್ದಾರೆ ಅಂತ. ಅಂತಹ ಸಂಸ್ಥೆಗಳ ಮೇಲೆ ನಿರ್ಭೀತರಾಗಿ ನಿಷೇಧ ಹೇರುವುದು ಅತ್ಯಂತ ಸೂಕ್ತ. ಪ್ರಮಾಣೀಕೃತ ವರದಿಗಳು ವಿಶ್ವಾಸಾರ್ಹವಾಗಬೇಕಾದರೆ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ, ನಿರ್ದಾಕ್ಷಿಣ್ಯ ಶಿಕ್ಷಾರ್ಹ ಕ್ರಮಗಳು ಜರುಗಬೇಕು. ಭಾರತ ಸರ್ಕಾರದ ಸಂಸ್ಥೆಗಳ ಜೊತೆಗೆ ಖಾಸಗಿ ಲೆಕ್ಕ ತಪಾಸಣಾ ಸಂಸ್ಥೆಗಳು ವಿಶ್ವಾಸಾರ್ಹತೆಯ ಉಳಿವಿಗೆ ಕೈ ಜೋಡಿಸಬೇಕು.
ನೋಡಿದ್ರ ಸ್ಮೂತಾಗಿ ಎಂಡ್ ಮಾಡಿದ್ದೀವಿ, ಎಲ್ಲೂ ಕೂಡ ತಪ್ಪಲಿಲ್ಲ, ಬಿಡಲಿಲ್ಲ. ಅವ್ರು ಎಷ್ಟು ಪದಗಳು ಹೇಳಿದ್ರು ನಾವು ಅಷ್ಟೇ ಪದಗಳಲ್ಲಿ ಬರೆದಿದ್ದೀವಿ. ಬಾಕ್ಸ್ಗಳನ್ನು ಎಣಿಸ್ಕೊಳ್ಳೋದು ಕೂಡ ತುಂಬ ಸುಲಭ ಆಗಿದೆ. ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ ಸಂಕ್ಷಿಪ್ತ ಬರವಣಿಗೆಯ ಕಲಿಕೆ ದಿನ ಎರಡರಲ್ಲಿ. ಹಾಗಾದರೆ ಮತ್ತೊಂದು ದಿನ ನಾಳೆಯೇ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಮತ್ತೊಂದು ಸಂಕ್ಷಿಪ್ತ ಬರವಣಿಗೆಯ ವಾಕ್ಯಬಂಧದೊಂದಿಗೆ. ಅಲ್ಲಿ ತನಕ ಓದ್ತಾ ಇರಿ. ನಮಸ್ಕಾರ.